ನೋಡಿ,
ಸರ್, ಅದಕ್ಕೆ ಆ್ಯಡನ್ ಆಗಿ ನಾರಾ ಲೋಕೇಶ್ ಅವರು ಸಹ ನಮ್ಮ
ನಾವು ಕೂಡ ಬೆಂಗಳೂರಿನ ಟ್ಯಾಕ್ಸ್ ಪೇಯರ್ಸ್ಗೆ ಸರ್
ಅದೇ ಹೇಳ್ತೀನಿ ಹೇಳ್ತೀನಿ ನೋಡಿ,
ರಾಜ್ಯಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ.
ವೈಖರಿ ಕಂಡು.
ಬೆಂಗಳೂರು ಇರ್ಬೋದು, ಯಾವುದೇ ನಗರ ಇರ್ಬೋದು, ಡೆವಲಪ್ ಮಾಡೋದು ಸರ್ಕಾರದ ಜವಾಬ್ದಾರಿ, ಇನ್ಫ್ರಾಸ್ಟ್ರಕ್ಚರ್ ಕೊಡೋದು ಸರ್ಕಾರದ ಜವಾಬ್ದಾರಿ. ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ 2 ವರ್ಷ ಧಾರಾಕಾರ ಮಳೆ ಬರೋದ್ರಿಂದ ರಸ್ತೆಗಳು ಹಾಳಾಗಿದೆ. ಅದನ್ನು ಡಿ.ಕೆ. ಶಿವಕುಮಾರ್ ಅವರು ಒಪ್ಕೊಂಡು ಅದಕ್ಕೆ ಒಂದು ವಿಶೇಷ ಅಭಿಯಾನ ಮಾಡಿಬಿಟ್ಟು ಈಗಾಗಲೇ 4,000 ಗುಂಡುಗಳನ್ನು ಐಡೆಂಟಿಫೈ ಮಾಡಿ ಮುಚ್ಚಿದ್ದಾರೆ. ಟೋಟಲ್ಲಿ ಅರೌಂಡ್ 11,000 ಇದೆ ಅಂತ, ಥ್ರೂ ಔಟ್ ಸಿಟಿ ಇದೆ ಅಂತ ಮಾಹಿತಿ ಬರ್ತಾ ಇದೆ. It's a work in progress, ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಮ್ಮ ಕರ್ತವ್ಯ ಇದೆ, ನಮ್ಮ ಜವಾಬ್ದಾರಿ ಇದೆ. ನಾವು ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ನಾವು ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಳಕ್ಕೂ ಆಗಲ್ಲ. It is our duty to give better infrastructure. We will give infrastructure, better infrastructure. ನಮ್ಮದೇನಪ್ಪ ಅಂದರೆ ನಮಗೆ ಹೆಚ್ಚು ಸಹಕಾರ ಕೂಡ ನಮಗೆ ಎಲ್ಲ ಕಡೆಯಿಂದ ಬೇಕಾಗ್ತದೆ. ಈಗ ಉದಾಹರಣೆಗೆ ನಮ್ಮ ಬೆಂಗಳೂರು ಇಷ್ಟು ವೇಗದಲ್ಲಿ ಬೆಳೀತಾ ಇದೆ. We are one of the fastest growing cities in the world. ನಮ್ಮದು ಸ್ಟೇಟ್, ಸಾರಿ, ಬೆಂಗಳೂರದು GDP central government 8.3% ಅಂತ ಹೇಳಿದರು, but we grew at 10.5%. Highest migration ಅಬ್ಸಾರ್ಪ್ಷನ್ನು ನಮ್ಮ ಬೆಂಗಳೂರಿನಲ್ಲಿ ಆಗ್ತಾ ಇರೋದು ಇವತ್ತು. ಉದ್ಯೋಗ ಹುಡ್ಕೊಂಡು ಜನರು ಇಲ್ಲಿ ಬರ್ತಾ ಇರೋದು. ಅದಕ್ಕೆ ನಾವು 16th finance ಕಮಿಷನಲ್ಲಿ ನಾವೇನು ಹೇಳಿದ್ದೀವಿ, ನಾವು ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂಗೆ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಕೊಡಬೇಕಾಗ್ತದೆ. ದಯವಿಟ್ಟು ಹೆಚ್ಚು ಅನುದಾನ ನಮಗೆ ಕೇಂದ್ರ ಸರ್ಕಾರದಿಂದ ಕೊಡಿ, ನಾವು ತೆರಿಗೆಯನ್ನು ನಮ್ಮ ಪಾಲು ಕೊಡಿ ಅಂತ ಕೇಳ್ತಾ ಇರೋದು. ಇವತ್ತು ನಾವು 100 ರೂಪಾಯಿ ಕಟ್ತಾ ಇದ್ದರೆ ನಮಗೆ ಬರ್ತಾ ಇರೋದು 12 ರೂಪಾಯಿ ಅಷ್ಟೇ ಸರ್. ನಾವು ಕೇಳ್ತಾ ಇರೋದು 100 ರೂಪಾಯಿ ಕೊಡಬೇಡಿ, ನಮಗೆ 25 ರೂಪಾಯಿ ಕೊಡಿ, 30 ರೂಪಾಯಿ ಕೊಡಿ, we will give better infrastructure. ಇವಾಗ ಇರೋ ನಮ್ಮ ಆದಾಯದಲ್ಲಿ ನಾವು ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. It's a work in progress, we will do it. DK. Shivakumar ಅವರು ಕೂಡ ಹೇಳಿದ್ದಾರೆ, ಈಗ ನವೆಂಬರ್ ಒಳಗಡೆ ಅದೆಲ್ಲನೂ ಮಾಡ್ತಾರೆ ಅಂತ. ಆಮೇಲೆ ಒಂದು ವಿಶೇಷವಾದಂಥ ಒಂದು ಸಮಿತಿಯನ್ನು ರಚನೆ ಮಾಡಲಿಕ್ಕೂ ಕೂಡ ಅವ್ರು ಒಪ್ಕೊಂಡಿದ್ದಾರೆ. ನಾನೇ ಸ್ವತಃ ಹೋಗ್ಬಿಟ್ಟು ಎಲ್ಲ ಈ ಔಟರ್ ರಿಂಗ್ ರೋಡ್ ಇರ್ಬೋದು, ಅಥವಾ ನಿಮ್ಮ ಎಲ್ಲಿ ಹೆಚ್ಚು ಟ್ಯಾಕ್ಸ್ ಜನ್ರೇಟ್ ಆಗ್ತಾ ಇದೆ, ಎಲ್ಲಿ ಹೆಚ್ಚು ಉದ್ಯೋಗ ಜನ್ರೇಟ್ ಆಗ್ತಾ ಇದೆ, ಆ ಎಲ್ಲ ಯೂನಿಯನ್ಗಳಿಗೆ, ಅಸೋಸಿಯೇಷನ್ಗಳಿಗೆ ನಾನೇ ಸ್ವತಃ ಕರೆದು ಮಾತಾಡಿ ಏನೇನು ಅವರಿಗೆ ಸಿವಿಕ್ ಅಮ್ಯುನಿಟೀಸ್ ಬೇಕು ಅದನ್ನು ಒಂದು ಪಟ್ಟಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೀನಿ ಅದನ್ನು. ಸೊ ಬಟ್ ನಾರಾ ಲೋಕೇಶ್ ಅವರು ಮಾಡಲೇಬೇಕಾಗುತ್ತೆ ಅದು. ಯಾಕಂದರೆ ಅಲ್ಲಿ ಯಾರೂ ಬರ್ತಾ ಇಲ್ಲ, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಅಲ್ಲಿ ಬಂಡವಾಳಕ್ಕೂ ಯಾರೂ ಹೋಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಯಾರಾದರೂ ಸ್ವಲ್ಪ ಸಿಟ್ಟಾದರೆ ಅವ್ರು ಕರೆಯೋದು ಸಹಜ.